ಹಾಯ್ ಹಲೋ ನಮಸ್ತೆ, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಣ್ಣನ ಚಾನಲ್ಗೆ ಇನ್ನೂ ಯಾರೆಲ್ಲ subscribe ಆಗಿಲ್ಲ, ಪ್ಲೀಸ್ subscribe ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಬಂದು ಈ ಕಾಯಿ ಏನಿದೆ, ಈ ಕಾಯಿನ ಬುಗುರಿಕಾಯಿ ಅಥವಾ ಬುಗುರಿ ಮರ, ಬುಗುರಿ ಗಿಡ ಅಂತ ಕರಿತೀವಿ. ಈ ಬುಗುರಿಕಾಯಿಯಿಂದ ಸಾಕಷ್ಟು ನಮ್ಮ ಚರ್ಮ ರೋಗಗಳಿಗೆ ಉಪಯೋಗ ಆಗುತ್ತೆ. ಈ ಬುಗುರಿಕಾಯಿನ ನಾವು ಓಪನ್ ಮಾಡಿದಾಗ ಇದರಿಂದ ಹಳದಿ ರಸ ಬರುತ್ತೆ. ಈ ಹಳದಿ ರಸನ ನಾವು ನಮ್ಮ ಚರ್ಮದ ಮೇಲೆ ಹುಳಕಡ್ಡಿ ಆಗಿರ್ಬೋದು, ಸಾಕಷ್ಟು ಜನರಿಗೆ ಹುಳುಕಡ್ಡಿ ಆಗಿರ್ಬೋದು, ಬಿಳಿ ಚಿಬ್ಬು ಆ ಥರ ಸಮಸ್ಯೆ ಎಲ್ಲ ಖಂಡಿತ ಇದ್ದೇ ಇರುತ್ತೆ. ಹಾಗೆ ತುರಿಕೆ, ಕಜ್ಜಿ, ಅಲರ್ಜೀಸು ಈ ಥರ ಸಮಸ್ಯೆಗಳಿಗೆ ಇದು ಉಪಯೋಗ ಆಗುತ್ತೆ. ಈ ಬುಗುರಿಕಾಯಿನ ನಾವು ಓಪನ್ ಮಾಡಿದಾಗ ಇದರಿಂದ ಹಳದಿ ರಸ ಬರುತ್ತೆ. ಈ ಹಳದಿ ರಸನ ನಾವು ನಮ್ಮ ಚರ್ಮದ ಮೇಲೆ ತುರಿಕೆ, ಕಜ್ಜಿ, ಈ ಥರ ಬಿಳಿ ಚುಬ್ಬು, ಹುಳುಕಡ್ಡಿ ಈ ಥರ ಎಲ್ಲ ಆಗಿರುತ್ತಲ್ಲ, ಅದ್ರ ಮೇಲೆ ನಾವು ಈ ರಸನ ಹಚ್ಚೋದ್ರಿಂದ ಒಂದು ವಾರದಲ್ಲಿ ಇದ್ರ ಉಪಯೋಗನ ನಾವು ಪಡ್ಕೋಬೋದು. ಯಾರಿಗಾದರೂ ಆ ಥರ ಸಮಸ್ಯೆ ಇದ್ದರೆ ಈ ಖಂಡಿತ ಈ ಬುಗುರಿಕಾಯಿ ಏನಿದೆ ಇದು ಸಿಕ್ಕಿದಾಗ ನೀವು ಉಪಯೋಗಿಸಿ. ಹಾಗೆ ಗೂಗಲಲ್ಲಿ ಬುಗುರಿಕಾಯಿ ಉಪಯೋಗಗಳು ಅಥವಾ ಬುಗುರಿಕಾಯಿ ಅಂತ ಸರ್ಚ್ ಮಾಡಿದ್ರೆ ಸಾಕು, ತುಂಬಾ ಆಯುರ್ವೇದಿಕಲ್ಲಿ ಇದರ ಉಪಯೋಗನ ತಿಳಿಸ್ಕೊಟ್ಟಿದ್ದಾರೆ. ನೀವು ನೋಡಿ ಇದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ subscribe ಆಗಿಲ್ಲ, ಪ್ಲೀಸ್ subscribe ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching my video.